Doctor B R Ambedkar ಭಾವಚಿತ್ರಕ್ಕೆ ಮಣ್ಣು ಬಳಿದು ಅಪಮಾನ ಮಾಡಲಾಗಿದೆ. ಇದಕ್ಕೆ ಸಂಬಂಧಪಟ್ಟಂತೆ ಒಂದು ಬ್ರೇಕಿಂಗ್ ನ್ಯೂಸ್ ಅಪ್ಡೇಟ್ ಆಗ್ತಾ ಇದೆ. ಏನು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಭಾವಚಿತ್ರಕ್ಕೆ ಮಣ್ಣು ಬಳಿದು ಅಪಮಾನ ಮಾಡಿರುವಂತಹ ಘಟನೆ ನಂಜನಗೂಡಿನಲ್ಲಿ ನಡೆದಿರುವಂತದ್ದು. ಏನೋ ಈ ಕೃತ್ಯವೆಸಗಿದ ಕಿಡಿಗೇಡಿಗಳ ಬಂಧನಕ್ಕೆ ಆಗ್ರಹಿಸಿ ಪ್ರತಿಭಟನೆಯನ್ನ ಮಾಡಲಾಗ್ತಾ ಇದೆ. ನಂಜನಗೂಡು ತಾಲೂಕಿನ ಹಲ್ಲೆರೆ ಗ್ರಾಮದಲ್ಲಿ ನಡೆದಿರುವ ಘಟನೆ ಇದು. ಕಿಡಿಗೇಡಿಗಳ ವಿರುದ್ಧ ಪ್ರತಿಭಟನೆ ನಡೆಸಿ ಧಿಕ್ಕಾರವನ್ನ ಕೂಗಿ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಸ್ಥಳಕ್ಕೆ ನಂಜನಗೂಡಿನ ತಹಶೀಲ್ದಾರ್ ಶಿವಕುಮಾರ್ ಕಾಸ್ನೂರ್, ಡಿವೈಎಸ್ಪಿ ರಘು, ಸಮಾಜ ಕಲ್ಯಾಣ ಇಲಾಖೆ ಸಹಾಯಕ ನಿರ್ದೇಶಕ ಸಿದ್ಲಿಂಗು ಭೇಟಿಯನ್ನ ಕೊಟ್ಟಿದ್ದಾರೆ. ಇನ್ನು ಈ ಸಂದರ್ಭದಲ್ಲಿ ಕಿಡಿಗೇಡಿಗಳನ್ನ ಬಂಧಿಸುವ ತನಕ ಪ್ರತಿಭಟನೆ ಕೈ ಬಿಡೋದಿಲ್ಲ ಅಂತ ಗ್ರಾಮಸ್ಥರು ಪಟ್ಟು ಹಿಡಿದಿದ್ದಾರೆ. ಇನ್ನು ಒಂದು ವಾರದ ಒಳಗಾಗಿ ಕೃತ್ಯವೆಸಗಿರುವಂತಹ ಕಿಡಿಗೇಡಿಗಳನ್ನ ಬಂಧಿಸುತ್ತೇವೆ, ಮುಂದಿನ ದಿನಗಳಲ್ಲಿ ಇಂತಹ ಕಹಿ ಘಟನೆ ಮರುಕಳಿಸದಂತೆ ಕ್ರಮ ಕೈಗೊಳ್ತೇವೆ, ಕಟ್ಟುನಿಟ್ಟಿನ ಕ್ರಮಕ್ಕೆ ಮುಂದಾಗ್ತೇವೆ ಅಂತ ಅಧಿಕಾರಿಗಳಿಂದ ಮನವಿಯಾಗಿದೆ. ಗ್ರಾಮಸ್ಥರನ್ನ, ಪ್ರತಿಭಟನಾಕಾರರನ್ನ ಮನವೊಲಿಸುವಂತಹ ಪ್ರಯತ್ನ ಕೂಡ ನಡೆದಿದೆ. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಭಾವಚಿತ್ರಕ್ಕೆ ಮಣ್ಣನ್ನ ಬಳಿದು ಅಪಮಾನ ಮಾಡಿರುವಂತಹ ಘಟನೆ ನಡೆದಿರುವಂತದ್ದು ಹಲ್ಲೆರೆ ಗ್ರಾಮದಲ್ಲಿ, ನಂಜನಗೂಡು ತಾಲೂಕಿಗೆ ಬರುತ್ತೆ ಈ ಗ್ರಾಮ. ಈ ಗ್ರಾಮದಲ್ಲಿ ಈ ಘಟನೆ ನಡೆದಿರುವಂತದ್ದು ಬೆಳಕಿಗೆ ಬಂದಿದೆ. ಇನ್ನು ಕಿಡಿಗೇಡಿಗಳ ವಿರುದ್ಧ ಪ್ರತಿಭಟನೆಯನ್ನು ಕೂಡ ಮಾಡಿದ್ದಾರೆ, ಧಿಕ್ಕಾರವನ್ನ ಕೂಗಿ ಆಕ್ರೋಶವನ್ನು ಕೂಡ ವ್ಯಕ್ತಪಡಿಸಿದ್ದಾರೆ. ನಾವು ದೃಶ್ಯದಲ್ಲಿ ನೋಡ್ತಾ ಇದ್ದೀವಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಭಾವಚಿತ್ರವನ್ನ. ಇನ್ನು ತಡರಾತ್ರಿ ಕಿಡಿಗೇಡಿಗಳಿಂದ ನಡೆದಿರುವಂತಹ ಕೃತ್ಯವನ್ನ ಖಂಡಿಸಿ ಗ್ರಾಮದ ದಲಿತ ಮುಖಂಡರಿರ್ಬೋದು ಅಥವಾ ಸಂಘಟಕರಿರ್ಬೋದು ಪ್ರತಿಭಟನೆಯನ್ನ ಮಾಡಿದ್ದಾರೆ, ಆಕ್ರೋಶವನ್ನು ಕೂಡ ವ್ಯಕ್ತಪಡಿಸಿದ್ದಾರೆ. ಈ ರೀತಿ ಘಟನೆ ಮಾಡಿರೋದು ಎಷ್ಟು ಮಟ್ಟಿಗೆ ಸರಿ, ಜೊತೆಗೆ ಆ ಕಿಡಿಗೇಡಿಗಳು ಯಾರು, ಅವರನ್ನ ಶೀಘ್ರವೇ ಬಂಧಿಸಬೇಕು ಅಂತ ಕೂಡ ಒತ್ತಾಯಿಸಿದ್ದಾರೆ. ಇನ್ನು ಸಿಎಂ ಸಿದ್ದರಾಮಯ್ಯ ಅವರ ತವರು ಜಿಲ್ಲೆ ಮೈಸೂರಿನ ನಂಜನಗೂಡು ತಾಲೂಕಿನಲ್ಲಿ ಈ ಘಟನೆ ನಡೆದಿರುವಂತದ್ದು. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ನಾಮಫಲಕಕ್ಕೆ ಮಣ್ಣು ಬಳಿದಿದ್ದಾರೆ. ಈ ಘಟನೆ ಈಗ ಬೆಳಕಿಗೆ ಬಂದಿರುವಂತದ್ದು. ತಡರಾತ್ರಿ ಕಿಡಿಗೇಡಿಗಳಿಂದ ನಡೆದ ಕೃತ್ಯವನ್ನ ಖಂಡಿಸಿದ್ದಾರೆ, ಆಕ್ರೋಶ ಕೂಡ ವ್ಯಕ್ತಪಡಿಸಿದ್ದಾರೆ. ಇನ್ನು ಸ್ಥಳಕ್ಕೆ ಅಧಿಕಾರಿಗಳು ಕೂಡ ಭೇಟಿ ಕೊಟ್ಟಿದ್ದಾರೆ. ಪ್ರತಿಭಟನಾಕಾರರ ಜೊತೆ ಮಾತನಾಡಿರುವಂತದ್ದು, ಅವರನ್ನ ಮನವೊಲಿಸುವಂತಹ ಪ್ರಯತ್ನವನ್ನ ಕೂಡ ಮಾಡಿರುವಂತದ್ದು. ಆದ್ರೆ ಈ ಸಂದರ್ಭದಲ್ಲಿ ಅಲ್ಲಿನ ಮುಖಂಡರೆಲ್ಲರೂ ಕೂಡ ನಾವ್ ಯಾವುದೇ ಕಾರಣಕ್ಕೂ ಪ್ರತಿಭಟನೆಯನ್ನ ಕೈ ಬಿಡೋದಿಲ್ಲ, ಮೊದಲಿಗೆ ಆ ಕಿಡಿಗೇಡಿಗಳನ್ನ ಬಂಧಿಸ್ಬೇಕು, ಅವ್ರನ್ನ ಗಡಿಪಾರು ಮಾಡ್ಬೇಕು ಅಂತ ಕೂಡ ಆಕ್ರೋಶವನ್ನ ವ್ಯಕ್ತಪಡಿಸಿರುವಂತದ್ದು. ಈ ಸಂದರ್ಭದಲ್ಲಿ ಒಂದು ವಾರದ ಒಳಗಾಗಿ ಕೃತ್ಯವೆಸಗಿರುವ ಕಿಡಿಗೇಡಿಗಳನ್ನ ಹಾಗೂ ಪಿತೂರಿ ಮಾಡಿರುವವರನ್ನ ಕೂಡ ನಾವು ಬಂಧಿಸುತ್ತೇವೆ, ಮುಂದಿನ ದಿನಗಳಲ್ಲಿ ಇಂತಹ ಘಟನೆ ಮರುಕಳಿಸದಂತೆ ನಾವು ಕಟ್ಟುನಿಟ್ಟಿನ ಕ್ರಮವನ್ನ ತೆಗೆದುಕೊಳ್ತೇವೆ ಅಂತ ಅಧಿಕಾರಿಗಳು ಕೂಡ ಭರವಸೆಯನ್ನ ಕೊಟ್ಟಿದ್ದಾರೆ. ತದನಂತರ ಒಂದು ವಾರದ ಒಳಗಾಗಿ ಕಿಡಿಗೇಡಿಗಳನ್ನ ಬಂಧಿಸಬೇಕು, ರಾಜ್ಯದಿಂದ ಗಡಿಪಾರು ಮಾಡಬೇಕು, ಇಲ್ಲದಿದ್ರೆ ಮುಂದಿನ ದಿನಗಳಲ್ಲಿ ನಾವು ಉಗ್ರವಾದ ಹೋರಾಟವನ್ನ ಪ್ರತಿಭಟನೆಯನ್ನ ನಡೆಸಲು ಮುಂದಾಗ್ಬೇಕಾಗುತ್ತೆ ಅಂತ ಈ ಸಂದರ್ಭದಲ್ಲಿ ಗ್ರಾಮದ ಮುಖಂಡರೆಲ್ಲರೂ ಕೂಡ ಎಚ್ಚರಿಕೆಯನ್ನ ಕೂಡ ಕೊಟ್ಟಿರುವಂತದ್ದು. ಏನೋ ಈಗಾಗ್ಲೇ ನಂಜನಗೂಡು ತಾಲೂಕಿನ ಹಲ್ಲೆರೆ ಗ್ರಾಮದಲ್ಲಿ ಒಂದು ರೀತಿಯಾಗಿ ಅಹ್ ಉದ್ವಿಗ್ನ ವಾತಾವರಣ ನಿರ್ಮಾಣವಾಗಿರುವಂತದ್ದು. ಆದ್ದರಿಂದ ಯಾವುದೇ ರೀತಿಯ ಅಹಿತಕರ ಘಟನೆಗಳು ನಡೆಯದಂತೆ ಡಿವೈಎಸ್ಪಿ ರಘು ನೇತೃತ್ವದಲ್ಲಿ ಆರು ಪಿಎಸ್ಐ, ಐದು ಇನ್ಸ್ಪೆಕ್ಟರ್, ಅರವತ್ತು ಕಾನ್ಸ್ಟೇಬಲ್ಗಳನ್ನ ನಿಯೋಜನೆ ಮಾಡಿ ಬಿಗಿ ಭದ್ರತೆಯನ್ನ ಕೂಡ ಕೈಗೊಳ್ಳಲಾಗಿರುವಂತದ್ದು. ಯಾಕೆ ಅಂತ ಅಂದ್ರೆ ಈ ರೀತಿ ಘಟನೆಗಳು ಮತ್ತೆ ನಡಿಬಾರದು. ಜೊತೆಗೆ ಈಗ ಆಲ್ರೆಡಿ ಗ್ರಾಮದಲ್ಲಿ ಒಂದು ಬಿಗುವಿನ ವಾತಾವರಣ ನಿರ್ಮಾಣವಾಗಿರೋದ್ರಿಂದ ಯಾವುದೇ ರೀತಿಯ ಗಲಾಟೆ ಗದ್ದಲಗಳು ನಡಿಬಾರದು ಅಂತ ಪೊಲೀಸ್ ಇಲಾಖೆ ಮುನ್ನೆಚ್ಚರಿಕಾ ಕ್ರಮವನ್ನ ಕೂಡ ಕೈಗೊಂಡಿರುವಂತದ್ದು. ಈಗ ಇದಕ್ಕೆ ಸಂಬಂಧಪಟ್ಟಂತೆ ಆ ಮುಖಂಡರು ಮನವೊಲಿದಿದ್ದಾರೆ. ಒಂದು ವಾರದ ಒಂದು ವಾರ ಪ್ರತಿಭಟನೆಯನ್ನ ಕೈ ಬಿಟ್ಟಿದ್ದಾರೆ. ಆದ್ರೆ ಒಂದು ವಾರದೊಳಗೆ ಆ ಕಿಡಿಗೇಡಿಗಳನ್ನ ಬಂಧಿಸ್ಲಿಲ್ಲ ಅಂತ ಅಂದ್ರೆ ನಾವು ಮುಂದಿನ ದಿನಗಳಲ್ಲಿ ಇನ್ನೂ ದೊಡ್ಡ ಮಟ್ಟದಲ್ಲಿ, ಬೃಹತ್ ಮಟ್ಟದಲ್ಲಿ ಹೋರಾಟವನ್ನ ಮಾಡ್ತೀವಿ ಅಂತ ಅಧಿಕಾರಿಗಳ ಮುಂದೆ ಅವರು ಹೇಳಿರುವಂತದ್ದು. ಜೊತೆಗೆ ಅಧಿಕಾರಿಗಳು ಭೇಟಿ ಕೊಟ್ಟಂತ ಸಂದರ್ಭದಲ್ಲಿ ಮೈಸೂರಿನ ಮಾಜಿ ಮೇಯರ್ ಪುರುಷೋತ್ತಮ್ ಮತ್ತು ಅಂಬೇಡ್ಕರ್ ಸೇನೆಯ ರಾಜ್ಯಾಧ್ಯಕ್ಷ ಬಸವಟ್ಟಿಗೆ ನಾಗೇಂದ್ರ ಮಾತನಾಡಿ, ನಂಜನಗೂಡು ಒಂದು ಮೀಸಲು ವಿಧಾನಸಭಾ ಕ್ಷೇತ್ರ, ಅತಿ ಹೆಚ್ಚು ಹಿಂದುಳಿದ ಜನರೇ ವಾಸಿಸುವಂತಹ ಅತಿ ದೊಡ್ಡ ತಾಲೂಕು ಆಗಿದೆ. ಇಂತಹ ಮೀಸಲು ಕ್ಷೇತ್ರದಲ್ಲಿಯೇ ರಾಷ್ಟ್ರ ನಾಯಕ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ನಾಮಫಲಕಕ್ಕೆ ಅಪಮಾನ ಮಾಡಿದ್ದಾರೆ. ಇನ್ನು ಸಾಮಾನ್ಯ ಕ್ಷೇತ್ರಗಳ ಗತಿ ಏನು? ಅದು ರಾಜ್ಯದ ಮುಖ್ಯಮಂತ್ರಿಗಳ ತವರು ಜಿಲ್ಲೆ. ಇಂತಹ ಜಿಲ್ಲೆಯಲ್ಲಿ ಬಿಗಿ ಭದ್ರತೆ ಇರುವ ಹಾಗೂ ಕಟ್ಟುನಿಟ್ಟಿನ ಆಡಳಿತ ಕಾರ್ಯವೈಖರಿ ಇರುವಂತಹ ಕ್ಷೇತ್ರದಲ್ಲಿ ಈ ರೀತಿ ಕೃತ್ಯಗಳು ನಡೆದ್ರೆ ಅದಕ್ಕೆ ಪ್ರಮುಖ ಕಾರಣ ಜನಪ್ರತಿನಿಧಿಗಳು ಮತ್ತು ಅಧಿಕಾರಿಗಳೇ ಅಂತ ಈ ಸಂದರ್ಭದಲ್ಲಿ ಹೇಳಿರುವಂತದ್ದು. ಜೊತೆಗೆ ಕಳೆದ ಒಂದು ವರ್ಷಗಳ ಹಿಂದೆ ಬಾಬಾ ಸಾಹೇಬರ ನಾಮಫಲಕ ಅಳವಡಿಸುವ ವಿಚಾರದಲ್ಲಿ ಕೂಡ ಎರಡು ಕೋಮು ಕೋಮುಗಳ ನಡುವೆ ನಡೆದ ಸಂಘರ್ಷ ರಾಜ್ಯ ಮಟ್ಟದಲ್ಲಿ ಗಮನ ಸೆಳೆದಿತ್ತು. ಆದ್ರೆ ಇಂತಹ ಸೂಕ್ಷ್ಮ ಸ್ಥಳದಲ್ಲಿ ಪ್ರಮುಖವಾಗಿ ಪೊಲೀಸರ ವೈಫಲ್ಯ, ತಾಲೂಕು ಆಡಳಿತದ ನಿರ್ಲಕ್ಷ್ಯತನ ಎದ್ದು ಕಾಣಿಸ್ತಾ ಇದೆ. ಇದಕ್ಕೆ ಸಂಬಂಧಪಟ್ಟಂತೆ ಪೊಲೀಸರು, ಅಧಿಕಾರಿಗಳು, ಜನಪ್ರತಿನಿಧಿಗಳೇ ಹೊಣೆ ಆಗ್ತಾರೆ. ಕೂಡಲೇ ಕಿಡಿಗೇಡಿಗಳನ್ನ ಬಂಧಿಸಿ ಅಂತ ಈ ಸಂದರ್ಭದಲ್ಲಿ ಅಧಿಕಾರಿಗಳ ಮುಂದೆ ಒತ್ತಾಯ ಮಾಡಿದ್ದಾರೆ.
ಜೊತೆಗೆ ಆ ಮತ್ತೋರ್ವ ಮುಖಂಡ ಮಹದೇವ್ ಮಾತನಾಡಿ, ಕಳೆದ ಒಂದು ವರ್ಷಗಳ ಹಿಂದೆ ಅನ್ಯ ಕೋಮಿನ ವ್ಯಕ್ತಿಗಳು ದಲಿತರ ಮನೆಗಳಿಗೆ ನುಗ್ಗಿ ದಾಂಧಲೆಯನ್ನ ಮಾಡಿ ಸಾಕಷ್ಟು ಹಾನಿ ಉಂಟು ಮಾಡಿದ್ರು. ಆ ಸಂದರ್ಭದಲ್ಲಿ ಪೊಲೀಸ್ ಅಧಿಕಾರಿಗಳು ಕಟ್ಟುನಿಟ್ಟಿನ ಕ್ರಮಕ್ಕೆ ಮುಂದಾಗ್ಲಿಲ್ಲ, ಸರಿಯಾದ ರೀತಿಯಲ್ಲಿ ನ್ಯಾಯ ಒದಗಿಸಲಿಲ್ಲ. ಆ ಒಂದು ನಿರ್ಲಕ್ಷ್ಯದಿಂದ ಇಂದು ಅಂಬೇಡ್ಕರ್ ನಾಮಫಲಕಕ್ಕೆ ಮಣ್ಣು ಬಳಿದು ಕಿಡಿಗೇಡಿಗಳು ಕೃತ್ಯಕ್ಕೆ ಮುಂದಾಗಿದ್ದಾರೆ. ಪೊಲೀಸ್ ಅಧಿಕಾರಿಗಳ ನಿರ್ಲಕ್ಷ್ಯತನ ಇಲ್ಲಿ ಸ್ಪಷ್ಟವಾಗಿ ಎದ್ದು ಕಾಣಿಸ್ತಾ ಇದೆ. ಉನ್ನತ ಮಟ್ಟದ ಅಧಿಕಾರಿಗಳು ತಪ್ಪಿತಸ್ಥ ಅಧಿಕಾರಿಗಳ ವಿರುದ್ಧ ಕ್ರಮಕ್ಕೆ ಮುಂದಾಗಬೇಕು. ಹಲ್ಲೆರೆ ಗ್ರಾಮದ ದಲಿತರಿಗೆ ರಕ್ಷಣೆ ನೀಡಬೇಕು. ಕೃತ್ಯಕ್ಕೆ ಕಾರಣರಾಗಿರುವ ವ್ಯಕ್ತಿಗಳನ್ನ ಬಂಧಿಸಿ ಗಡಿಪಾರು ಮಾಡಬೇಕು ಅಂತ ಹೇಳಿದ್ರು. ಇನ್ನು ಈ ಘಟನೆಗೆ ಸಂಬಂಧಪಟ್ಟಂತೆ ಈಗಾಗಲೇ ಗ್ರಾಮದಲ್ಲಿ ಬಿಗಿ ಬಂದೋಬಸ್ತನ್ನು ಕೂಡ ಏರ್ಪಡಿಸಲಾಗಿದೆ. ಪ್ರತಿಭಟನೆಯಲ್ಲಿ ಹಲವಾರು ಮುಖಂಡರು ಕೂಡ ಭಾಗಿಯಾಗಿದ್ರು. ಅಧಿಕಾರಿಗಳ ಮುಂದೆ ಆಗ್ರಹಿಸಿದ್ದಾರೆ.
ನಾವು ಆಡಂತ ಮಾತ್ರ ಸ್ವಲ್ಪ ಜವಾಬ್ದಾರಿ ಇಟ್ಕೊಳ್ಳಿ. ನೀವು ನಾವೇನು ಕಾಟಾಚಾರಕ್ಕೆ ಬಂದಿರ ಬಂದಿರ್ತಕ್ಕಂಥ ಯಾರು ನಾವೇನು ಹಾದಿ ಬೀದಿ ನಿಂತ್ಕೊಂಡು ಬಂದಿಲ್ಲ. ನಮಗೊಂದು ಜವಾಬ್ದಾರಿ ಇದೆ, ನಾವು ಕೂಡ ಒಂದು ಸ್ಥಾನಮಾನದಲ್ಲಿರ್ತಕ್ಕಂಥವ್ರು. ನಮ್ಮ ಮಾತನ್ನು ನೀವು ಪರಿಗಣಿಸಿ. ಅದಕ್ಕೆ ಮುಂದೆ ಏನಾರು ಆದರೆ ನೀವೇ ಹೊಣೆಗಾರರಾಗ್ತೀರ, ನೇರವಾಗಿರ್ತೀನಿ. ನಮ್ಮ ಸಮಯದಲ್ಲಿ ನೀವು ಇದು ಮಾಡಲಿಲ್ಲ ಅಂತೇಳಿದ್ರೆ ನೀವು ಅಧಿಕಾರಿ ವರ್ಗ, ನೀವು ಹೊಣೆಗಾರ ಆಗ್ತಾರೆ. ನಾನು ಎಲ್ಲರ ಜೊತೆಲೂ ಚರ್ಚೆ ಮಾಡ್ತೀನಿ ಸರ್. ನಾಲ್ಕೈದು ದಿನ ಆಗಲಿ, ಒಂದು ವಾರನೇ ಆಗಲಿ ಸರ್, ನಾವು ಅಲ್ಲಿ ತನಕ ನಮ್ಮ ಸಂಘಟನೆ ನಾವು ಏನು ಮಾಡಬೇಕು, ನಾವು ಕೂತ್ಕೊಳ್ಳಲ್ಲ. ನಮ್ಮ ಪಾಡು ನಾವು ಚಳುವಳಿಗೆ ಸಿದ್ಧತೆ ಆಗ್ತಾ ಇರ್ತೀವಿ. ಏ ತಮ್ಮ ಇಲ್ಲವ, ನಾವು ನಮ್ಮ ಚಳುವಳಿಗೆ ನಾವು ಸಿದ್ಧತೆ ಆಗ್ತಾ ಇರ್ತೀವಿ. ನಿಮ್ಮ ಪಾಡಿಗೆ ನಿಮ್ದು ಏನಿದೆ ನೀವು ಮಾಡ್ಬೇಕು. ಯಾಕಂದ್ರೆ ಮತ್ತೆ ಈ ಘಟನೆಗಳು ಯಾವುದೇ ಒಂದು ನಂಜನಗೂಡು ತಾಲೂಕಾಗಲಿ ಬೇರೆ ಗ್ರಾಮದಲ್ಲೂ ಕೂಡ ಆಗಬಾರ್ದು ಅಂತಕ್ಕಂಥದ್ದು ಉದ್ದೇಶ. ಇದನ್ನ ನಾವು ಇದನ್ನ ಜಯಿಸೇ ತೀರ್ತೀವಿ. ನ್ಯಾಯ ಕೊಡೋ ತನಕನೂ ಕೂಡ ನಾವು ಈ ಹೋರಾಟ ನಿಲ್ಲಿಸೋದಿಲ್ಲ. ಈಗ ತಾತ್ಕಾಲಿಕವಾಗಿ ನಿಮ್ಮ ಒಂದು ಏನು ಆಶ್ವಾಸನೆ ಇದೆ, ಆಶ್ವಾಸನೆ ಅನ್ಕೋಬೇಡಿ ನೀವು. ಪ್ರಾಮಾಣಿಕವಾಗಿ ನಿಮ್ಗೆ ಶಕ್ತಿ ಸಾಮರ್ಥ್ಯ ಎಲ್ಲವೂ ಕೂಡ ಇದೆ. ಇವತ್ತು ಟೆಕ್ನಾಲಜಿ ತುಂಬ ಇದೆ.
ಮಾಡ್ತೀವಿ, ಅಪ್ಡೇಟ್ ಮಾಡ್ತೀವಿ ನಿಮಗೂ ಕೂಡ. ಪೊಲೀಸ್ ಇಲಾಖೆ ಆಗಲಿ, ನಮ್ಮ ಇಲಾಖೆ ಆಗಲಿ, ಸೋಷಿಯಲ್ ವೆಲ್ಫೇರ್ ಇಲಾಖೆ ಆಗಲಿ ಅಥವಾ ತಾಲೂಕ್ ಪಂಚಾಯತ್ ಇಲಾಖೆ ಆಗಲಿ, ನಾಲ್ಕು ಇಲಾಖೆಗೆ ಸಂಬಂಧಪಟ್ಟಂಗೆ ಎಲ್ಲ ರೀತಿ ಸಹಕಾರ ಮಾಡೋಕ್ಕೆ ನಾವು ಇದ್ದೀವಿ, ಮಾಡ್ತೀವಿ ಕೂಡ. ಹಾಗೂ ಈಗ ಒಂದು ಎರಡು ಮೂರು ಕೃತಿಗಳು ಅಂದರೆ ಏನು ಈಗ ಪ್ರೆಸೆಂಟ್ ಆಗಿ ಈ ಬೋರ್ಡ್ ರಿಲೇಟೆಡು ಒಂದು ಡಿಸ್ಕಷನ್ ಮಾಡಬೇಕಾಗಿತ್ತು. ನಾವು ಗ್ರಾಮ ಪಂಚಾಯತಿ ಮೆಂಬರ್ಸು ಮತ್ತು ಇವ್ರ ಜೊತೆ ಮಾಡ್ಕೊಂಡು ಈಗಿರೋ ಸ್ಟಿಕ್ಕರ್ನ ಇದು ಮಾಡ್ಕೊಂಡು ಅದನ್ನ ಬದಲಾವಣೆ ಪೇಂಟ್ ಮೂಲಕನೂ ಪೇಂಟರ್ನು ಕರೆಸಿದ್ದೀವಿ.
ತರ
ಕರೆಕ್ಟಾಗಿ ಬೆಂಡ್ ಆಗಿದ್ದು ಇದು.
ಹ್ಞೂ ಹ್ಞೂ ಒಂಚೂರು ಬೆಂಡಾದಂಗೆ ಕಾಣುತ್ತೆ. ಹಂಗೆ ಹತ್ತಿರವ್ರು ಸಿಗ್ತಾರಲ್ಲ.
ಇಲ್ಲ ಇಲ್ಲ.
ನಾವು ಆಡಂತ ಮಾತ್ರ ಸ್ವಲ್ಪ ಜವಾಬ್ದಾರಿ ಇಟ್ಕೊಳ್ಳಿ ನೀವು. ನಾವೇನು ಕಾಟಾಚಾರಕ್ಕೆ ಬಂದಿರ ಬಂದಿರ್ತಕ್ಕಂಥ ಯಾರು ನಾವೇನು ಹಾದಿ ಬೀದಿ ನಿಂತ್ಕೊಂಡು ಬಂದಿಲ್ಲ. ನಮಗೊಂದು ಜವಾಬ್ದಾರಿ ಇದೆ, ನಾವು ಕೂಡ ಒಂದು ಸ್ಥಾನಮಾನದಲ್ಲಿರ್ತಕ್ಕಂಥವ್ರು. ನಮ್ಮ ಮಾತನ್ನು ನೀವು ಪರಿಗಣಿಸಿ. ಅದಕ್ಕೆ ಮುಂದೆ ಏನಾರು ಆದರೆ ನೀವೇ ಹೊಣೆಗಾರರಾಗ್ತೀರ, ನೇರವಾಗಿರ್ತೀನಿ. ನಮ್ಮ ಸಮಯದಲ್ಲಿ ನೀವು ಇದು ಮಾಡಲಿಲ್ಲ ಅಂತೇಳಿದ್ರೆ ನೀವು ಅಧಿಕಾರಿ ವರ್ಗ, ನೀವು ಹೊಣೆಗಾರ ಆಗ್ತಾರೆ. ನಾನು ಎಲ್ಲರ ಜೊತೆಲೂ ಚರ್ಚೆ ಮಾಡ್ತೀನಿ ಸರ್. ನಾಲ್ಕೈದು ದಿನ ಆಗಲಿ, ಒಂದು ವಾರನೇ ಆಗಲಿ ಸರ್, ನಾವು ಅಲ್ಲಿ ತನಕ ನಮ್ಮ ಸಂಘಟನೆ ನಾವು ಏನು ಮಾಡಬೇಕು, ನಾವು ಕೂತ್ಕೊಳ್ಳಲ್ಲ. ನಮ್ಮ ಪಾಡು ನಾವು ಚಳುವಳಿಗೆ ಸಿದ್ಧತೆ ಆಗ್ತಾ ಇರ್ತೀವಿ. ಏ ತಮ್ಮ ಇಲ್ಲವ, ನಾವು ನಮ್ಮ ಚಳುವಳಿಗೆ ನಾವು ಸಿದ್ಧತೆ ಆಗ್ತಾ ಇರ್ತೀವಿ. ನಿಮ್ಮ ಪಾಡಿಗೆ ನಿಮ್ದು ಏನಿದೆ ನೀವು ಮಾಡ್ಬೇಕು. ಯಾಕಂದರೆ ಮತ್ತೆ ಈ ಘಟನೆಗಳು ಯಾವುದೇ ಒಂದು ನಂಜನಗೂಡು ತಾಲೂಕಾಗಲಿ ಬೇರೆ ಗ್ರಾಮದಲ್ಲೂ ಕೂಡ ಆಗಬಾರ್ದು ಅಂತಕ್ಕಂಥದ್ದು ಉದ್ದೇಶ. ಇದನ್ನ ನಾವು ಇದನ್ನ ಜಯಿಸೇ ತೀರ್ತೀವಿ. ನ್ಯಾಯ ಕೊಡೋ ತನಕನೂ ಕೂಡ ನಾವು ಈ ಹೋರಾಟ ನಿಲ್ಲಿಸೋದಿಲ್ಲ. ಈಗ ತಾತ್ಕಾಲಿಕವಾಗಿ
ಏನೋ ಈ ಸಂಬಂಧ ಮತ್ತಷ್ಟು ಮಾಹಿತಿ ಕೊಡ್ಲಿಕ್ಕೆ ನಮ್ಮ ಪ್ರತಿನಿಧಿ ವೆಂಕಟೇಶ್ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ವೆಂಕಟೇಶ್, ಇತ್ತೀಚಿನ ದಿನಗಳಲ್ಲಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಭಾವಚಿತ್ರಕ್ಕೆ ಚಪ್ಪಲಿ ಹಾರ ಹಾಕುವಂತದ್ದು, ಈ ರೀತಿ ಮಣ್ಣನ್ನ ಬಳಿಯುವಂತದ್ದು, ಈ ರೀತಿ ಪ್ರಕರಣಗಳು ಹೆಚ್ಚಾಗಿ ಕಂಡು ಬರ್ತಾ ಇದೆ. ಈಗ ನಂಜನಗೂಡು ತಾಲೂಕಿನ ಹಲ್ಲೇರಿ ಗ್ರಾಮದಲ್ಲಿ ಕೂಡ ಈ ರೀತಿ ಒಂದು ಘಟನೆ ನಡೆದಿರುವಂತದ್ದು, ಗ್ರಾಮಸ್ಥರು ಏನ್ ಹೇಳ್ತಾ ಇದ್ದಾರೆ, ಅಧಿಕಾರಿಗಳು ಏನ್ ಹೇಳಿದ್ರು?
ಖಂಡಿತ ರಚನಾ, ನಂಜನಗೂಡು ತಾಲೂಕು ಅಲ್ಲರೆ ಗ್ರಾಮದಲ್ಲಿ ನಡೆದಿರುವಂತಹ ಒಂದು ಘಟನೆ ಅಂತ ಹೇಳ್ಬೋದು. ನಿನ್ನೆ ನಿನ್ನೆ ಅಂದ್ರೆ ಮೊನ್ನೆ ರಾತ್ರಿ ಒಂದು ಮಳೆ ಬಂದ ಕಾರಣ ಕಾರಣದಿಂದಾಗಿ ಮತ್ತು ಅಲ್ಲಿ ರಾತ್ರಿ ಸಮಯದಲ್ಲಿ ಒಂದು ಕರೆಂಟ್ ಇಲ್ಲದ ಒಂದು ಸಮಯದಲ್ಲಿ ಈ ಒಂದು ಆ ಏನು ರಾತ್ರಿ ಟೈಮಲ್ಲಿ ಒಂದು ಆ ಮಣ್ಣನ್ನು ಬಳಿದ ಅಂಬೇಡ್ಕರ್ ಭಾವಚಿತ್ರಕ್ಕೆ ಅಂದ್ರೆ ಏನೋ ಏನು ಅಂಬೇಡ್ಕರ್ ಫ್ಲೆಕ್ಸ್ ಇದೆ ಅಂದ್ರೆ ಅಲ್ಲಿನ ಒಂದು ಭಾವಚಿತ್ರಕ್ಕೆ ಮಣ್ಣು ಬಳಿದಿರುವಂತ ಘಟನೆ ನಡೆದಿರುವಂತಹ ಒಂದು ಆ ಘಟನೆ ನಡೆದಿದೆ ಅಂತ ಹೇಳ್ಬೋದು. ಯಾಕಂದ್ರೆ ಈ ಒಂದು ಘಟನೆಗೆ ಸಂಬಂಧಿಸಿದಂತೆ ಅಲ್ಲಿನ ಒಂದು ಗ್ರಾಮಸ್ಥರು ಅಂದ್ರೆ ಆ ಏನು ಏನು ರಾತ್ರಿ ಆದಂತ ಒಂದು ಘಟನೆ ಅಂದ್ರೆ ಬೆಳಗಿನ ಸಮಯದಲ್ಲಿ ಈ ಒಂದು ಘಟನೆ ಸಹ ಒಂದು ನಾವು ಗ್ರಾಮದಾದಂತೆ ಹಬ್ಬಿ ಒಂದು ಅಲ್ಲಿ ಒಂದು ಉದ್ವಿಗ್ನ ಪರಿಸ್ಥಿತಿಗೆ ಒಂದು ಆ ಕಾರಣ ಆಗಿತ್ತು ಅಂತ ಹೇಳ್ಬೋದು. ಈ ಒಂದು ಈ ವಿಷಯ ವಿಚಾರವನ್ನು ತಿಳಿದಂತ ಒಂದು ತಾಲೂಕು ಆಡಳಿತ ಮತ್ತು ಪೊಲೀಸ್ ಇಲಾಖೆಯು ಆ ಒಂದು ಗ್ರಾಮಕ್ಕೆ ಭೇಟಿ ನೀಡಿದ್ರು ಅಂತ ಹೇಳ್ಬೋದು. ಈ ಒಂದು ವಿಚಾರವಾಗಿ ಅಲ್ಲಿನ ಗ್ರಾಮಸ್ಥರು ಒಂದು ಪ್ರತಿಭಟನೆಗೆ ಒಂದು ಮುಂದಾಗಿದ್ರು ಅಂತ ಹೇಳ್ಬೋದು. ಅಲ್ಲಿ ಪ್ರತಿಭಟನೆ ಕೂಡ ತಮ್ಮ ಇನ್ನು ತಾಲೂಕು ಆಡಳಿತ ಮತ್ತು ಪೊಲೀಸ್ ಇಲಾಖೆಗೆ ಒಂದು ಧಿಕ್ಕಾರ ಒಂದು ಘೋಷಣೆ ಕೂಗಿದ್ರು ಅಂತ ಹೇಳ್ಬೋದು. ಜೊತೆಗೆ ಆ ಒಂದು ಗ್ರಾಮದಲ್ಲಿ ಸಹ ಒಂದು ಏನು ಕಳೆದ ಬಾರಿ ಕಳೆದ ಒಂದು ವರ್ಷದಿಂದ ಸಹ ಒಂದು ನಾಮಫಲಕ ಅಳವಡಿಕೆ ವಿಚಾರಕ್ಕೆ ಸಂಬಂಧಿಸಿದಂತೆ ಎರಡು ಕೋಮಿನ ಗಳ ನಡುವೆ ಒಂದು ಗಲಾಟೆ ಆಗಿತ್ತು. ಆ ಒಂದು ಆ ಕಾರಣಕ್ಕೆ ಸಂಬಂಧಿಸಿದಂತೆ ಇನ್ನೂ ಸಹ ಒಂದು ಆರೋಪಿಗಳಿಗೆ ಶಿಕ್ಷೆ ಆಗಿಲ್ಲ. ಜೊತೆಗೆ ಈ ಒಂದು ಘಟನೆ ಮಾಸು ಮೊನ್ನೆ ಒಂದು ಈ ಒಂದು ಕೃತ್ಯ ನಡೆದಿದೆ ಅನ್ನುವ ನಡೆದಿದೆ ಎನ್ನುವುದು ಅಲ್ಲಿನ ಒಂದು ಗ್ರಾಮದ ಗ್ರಾಮದ ಮುಖಂಡರ ಒಂದು ಆರೋಪವಾಗಿತ್ತು ಅಂತ ಹೇಳ್ಬೋದು. ಜೊತೆಗೆ ಈ ಒಂದು ವಿಷಯಕ್ಕೆ ಸಂಬಂಧಿಸಿದಂತೆ ನಂಜನಗೂಡು ತಾಲೂಕು ಆಡಳಿತಾಧಿಕಾರಿ ಶಿವಕುಮಾರ್ ಶಿವಕುಮಾರ್ ಕಾಸ್ತೂರ್ ಮತ್ತು ಡಿವೈಎಸ್ಪಿ ರಘು ಮತ್ತು ಸಮಾಜ ಕಲ್ಯಾಣ ಇಲಾಖೆ ಅಧಿಕಾರಿ ಸಿದ್ಲಿಂಗು ಸಹ ಈ ಈ ಒಂದು ಗ್ರಾಮಕ್ಕೆ ಭೇಟಿ ನೀಡಿ ಪ್ರತಿಭಟನಾಕಾರರಿಗೆ ಒಂದು ಮನವೊಲಿಸುವ ಒಂದು ಪ್ರಯತ್ನ ಮಾಡಿದಂತ ಹೇಳ್ಬೋದು. ಈ ಈ ಈ ಒಂದು ಘಟನೆಗೆ ಸಂಬಂಧಿಸಿದಂತೆ ಏನು ಆರೋಪಿಗಳನ್ನು ನಾವು ಕೂಡಲೇ ಬಂಧಿಸುತ್ತೇವೆ, ಜೊತೆಗೆ ಅಂದ್ರೆ ಒಂದು ವಾರಗಳ ಕಾಲ ನಮ್ಗೆ ಒಂದು ಸಮಯ ನೀಡಿ ಆರೋಪಿಗಳನ್ನು ಪತ್ತೆ ಹಚ್ಚಿ ಮತ್ತು ಅವರನ್ನು ಬಂಧಿಸುತ್ತೇವೆ ಅಂತ ಅನ್ನೋ ಒಂದು ಹೇಳಿಕೆ ನೀಡಿದ್ರು. ಜೊತೆಗೆ ಮನಸ್ ಮನವೊಲಿಸುವ ಒಂದು ಪ್ರಯತ್ನ ಮಾಡಿದ್ರು. ಆದರೆ ಆರೋಪಿಗಳನ್ನು ಬಂಧಿಸುವುದಕ್ಕೆ ನಾವು ಪ್ರತಿಭಟನೆಯನ್ನು ಕೈ ಬಿಡುವುದಿಲ್ಲ ಅನ್ನೋದು ಅಲ್ಲಿನ ಒಂದು ಗ್ರಾಮದ ಜನರ ಒಂದು ಆಕ್ರೋಶವಾಗಿತ್ತು. ಅಂತಿಮವಾಗಿ ಅಲ್ಲಿನ ಗ್ರಾಮಸ್ಥರು ಸಹ ಒಂದು ಅಧಿಕಾರಿಗಳ ಒಂದು ಮನವ ಮನವೊಲಿಕೆಗೆ ಒಂದು ಆ ಒಂದು ಪ್ರತಿಭಟನೆ ಕೈ ಕೈಬಿಟ್ಟು ಜೊತೆಗೆ ಅಲ್ಲಿನ ಒಂದು ಏನು ಅಂಬೇಡ್ಕರ್ ಭಾವಚಿತ್ರದ ಪಕ್ಕದಲ್ಲಿರುವಂತಹ ಸಿ ಸಿ ಟಿ ಒಂದು ಕ್ಯಾಮ್ರಾ ಇದೆ, ಆ ಒಂದು ಫುಟೇಜ್ ಅನ್ನ ಆಧರಿಸಿ ನಾವು ಆರೋಪಿಗಳನ್ನು ಬಂಧಿಸುತ್ತೇವೆ ಅನ್ನೋದು ಅಲ್ಲಿನ ಒಂದು ಅಧಿಕಾರಿಗಳ ಒಂದು ಉತ್ತರ ಆಗಿತ್ತು ಅಂತ ಹೇಳ್ಬೋದು. ರಚನಾ.
ಓಕೆ, ಧನ್ಯವಾದ ತಮ್ಮೆಲ್ಲ ಮಾಹಿತಿಗಾಗಿ ವೆಂಕಟೇಶ್. ಇನ್ನು ನಂಜನಗೂಡಿನ ಹಲ್ಲೆರೆ ಗ್ರಾಮದಲ್ಲಿ ಈ ರೀತಿ ಒಂದು ಘಟನೆ ನಡೆದಿರುವಂತದ್ದು. ಆ ಒಟ್ಟಿನಲ್ಲಿ ಘಟನೆ ನಡೆದಿದೆ. ಘಟನೆಗೆ ಸಂಬಂಧಪಟ್ಟಂತೆ ಅಧಿಕಾರಿಗಳು ಕೂಡ ಸ್ಥಳಕ್ಕೆ ಭೇಟಿ ಕೊಟ್ಟಿದ್ದಾರೆ. ಅಲ್ಲಿನ ಗ್ರಾಮಸ್ಥರನ್ನ ಜೊತೆಗೆ ಮುಖಂಡರನ್ನ ಮಾತುಕತೆ ನಡೆಸಿದ್ದಾರೆ. ಆ ಇಲ್ಲಿ ಯಾರು ಕಿಡಿಗೇಡಿಗಳಿದ್ದಾರೆ, ಈ ರೀತಿ ಕೃತ್ಯವೆಸಗಿದ್ದಾರೆ ಅಂತವರ ವಿರುದ್ಧ ನಾವು ಕಾನೂನು ಕ್ರಮವನ್ನ ಕೈಗೊಳ್ತೇವೆ, ಒಂದು ವಾರದ ಒಳಗೆ ಅವರನ್ನ ಬಂಧಿಸುತ್ತೇವೆ, ಒಂದು ವಾರ ನಮ್ಗೆ ಕಾಲಾವಕಾಶವನ್ನ ಕೊಡಿ, ಅಲ್ಲಿಯವರೆಗೂ ದಯಮಾಡಿ ಶಾಂತ ರೀತಿಯಲ್ಲಿರಿ, ಯಾವುದೇ ರೀತಿಯ ಪ್ರತಿಭಟನೆಗಳನ್ನ ಮಾಡಬೇಡಿ ಅಂತ ಮನವೊಲಿಸುವ ಪ್ರಯತ್ನ ಮಾಡಿದ್ರು. ಇದನ್ನ ಆ ಕೇಳಿದಂತ ಅಲ್ಲಿನ ಪ್ರತಿಭಟನಾಕಾರರು ಒಂದು ವಾರ ಕಾಲಾವಕಾಶವನ್ನ ಕೊಟ್ಟಿದ್ದಾರೆ. ಒಂದು ವಾರ ಕಾಲಾವಕಾಶದಲ್ಲಿ ಅವರನ್ನ ಬಂಧಿಸ್ಲಿಲ್ಲ ಅಂತ ಅಂದ್ರೆ ನಾವು ಮುಂದಿನ ದಿನಗಳಲ್ಲಿ ಉಗ್ರವಾದ ಹೋರಾಟವನ್ನ ಮಾಡ್ತೀವಿ ಅಂತ ಕೂಡ ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ. ಸೊ ಇದಕ್ಕೆ ಸಂಬಂಧಪಟ್ಟಂತೆ ಈಗ ಅಧಿಕಾರಿಗಳಿರ್ಬೋದು ಅಥವಾ ಪೊಲೀಸ್ ಇಲಾಖೆ ಇರ್ಬೋದು, ಯಾವ ರೀತಿ ಕ್ರಮವನ್ನ ಕೈಗೊಳ್ಳುತ್ತೆ, ಎಷ್ಟು ಬೇಗ ಆರೋಪಿಗಳನ್ನ ಬಂಧಿಸ್ತಾರೆ ಅಂತ ಕಾದು ನೋಡೋಣ.
ಸರಿ, ಲೈವ್ ಅಲ್ಲಿ ನಾವು ಮೂರು ಇಲಾಖೆಗೆ, ತಾಲೂಕ್ ಪಂಚಾಯತ್ ಇಲಾಖೆ, ಸೋಷಿಯಲ್ ವೆಲ್ಫೇರ್ ಇಲಾಖೆ ಹಾಗೂ ಪೊಲೀಸ್ ಇಲಾಖೆ, ಇಲ್ಲೂ ಕೂಡ ಲಾಗಿನ್ ಕೊಟ್ಕೊಂಡು ಸಿ ಸಿ ಟಿವಿನ ಲೈವ್ ಆಗಿ ಕ್ಲೌಡ್ ಎಲ್ಲ ಸೇವ್ ಮಾಡಂಗೆ ವ್ಯವಸ್ಥೆ ಕೂಡ ಮಾಡ್ತಾ ಇದೀವಿ. ನಿಮ್ ಸಹಕಾರ ಬೇಕು.
ನಮಗೊಂದು ಲಾಗಿನ್ ಕೊಡಿ.
ಇಲ್ಲ, ಅದು ಇಲಾಖೆಗೆ ಸಂಬಂಧಪಟ್ಟಾಗೆ ನಾವು ಇದು.
ಒಂದು ವರ್ಷ ಒಂದು ವರ್ಷದ ಹಿಂದೆ ಇದೇ ರೀತಿ ಆ ಸರ್ಕಲ್ನಲ್ಲಿ ಬೋರ್ಡ್ ನೀಡಿದಾಗಿ ನಾಯಕರ ಜನಾಂಗದವ್ರಿಗೂ ಮತ್ತೆ ಪರಿಶಿಷ್ಟ ಜಾತಿ ಜನಾಂಗದವ್ರಿಗೂ ಕೋಮು ಗಲಭೆಯಾಗಿ ಆ, ಅದರ ಪ್ರಯುಕ್ತ ತಾಲೂಕು ಆಡಳಿತ ಮತ್ತೆ ನಮ್ಮ ಪೊಲೀಸ್ ಇಲಾಖೆಯವರು ಎಲ್ಲ ಸೇರಿ ಆ ಫ್ಲೆಕ್ಸ್ ಅನ್ನು ಸರ್ಕಲ್ ಅಲ್ಲಿ ಹಾಕ್ಸಿದ್ರು. ಅದು ಹಾಗೆ ನಡ್ಕೊ ಬರ್ತಾ ಇತ್ತು. ಈಗ ರಾತ್ರಿ ರಾತ್ರಿ ವೇಳೆದಲ್ಲಿ ಆ, ನಿನ್ನೆ ರಾತ್ರಿ ಸುಮಾರು ಹನ್ನೆರಡು ಗಂಟೆ ಸಮಯದಲ್ಲಿ ಮಳೆ ಬಂದ ಕಾರಣ, ಕರೆಂಟ್ ಹೋಗಿದ ಕಾರಣ ಯಾರೋ ಕಿಡಿಗೇಡಿಗಳು ಫ್ಲೆಕ್ಸ್ ಅನ್ನು ಹರಿದಾಕಿ ಅದಕ್ಕೆ ಕೆಮ್ಮಣ್ಣನ್ನು ಸವರಿದ್ದಾರೆ. ಅವ್ರಿಗೆ ತಕ್ಕ ಶಿಕ್ಷೆ ಆಗ್ಬೇಕು ಅಂತ ನಮ್ಮ ಗ್ರಾಮದಿಂದ ನಮ್ಮ ಬೀದಿಯ ಪರಿಶಿಷ್ಟ ಜಾತಿ ಎಲ್ಲ ಜನಾಂಗದವರು ಕೂಡ ಸ್ಟ್ರೈಕ್ ಅನ್ನು ಮಾಡಿದ್ರು. ಆ ಆ- ಆ ಸಮಯದಲ್ಲಿ ನಮ್ಮ ಆ, ಮುಖ್ಯಸ್ಥರಾದ ನಮ್ಮ ಪುರುಷೋತ್ತಮ ನಗರಸಭಾ ಅಧ್ಯಕ್ಷರಾದ ಆ, ಪುರುಷೋತ್ತಮನವರು ಬಂದಿದ್ರು, ಮತ್ತೆ ತಾಲೂಕು ತಹಸೀಲ್ದಾರ್ ದಂಡಾಧಿಕಾರಿಗಳು ಬಂದಿದ್ರು, ಮೊನ್ನೆ ಡಿ ಎಸ್ ಪಿ ಅವರು ಬಂದಿದ್ರು. ಈ ಸಮಯದಲ್ಲಿ ಅವರು ಒಂದು ವಾರ ಸಮಯನ ತಗೊಂಡಿದ್ದಾರೆ. ಯಾರು ಈ ಕೆಲಸಗಳನ್ನು ಮಾಡಿದ್ದಾರೆ ಅವರನ್ನ ಸರಿಯಾದ ಕ್ರಮ ತಗೊಳ್ತೀವಿ, ಒಂದು ವಾರ ಕಾಲಾವಕಾಶ ಕೊಡಿ ಅಂತ ಹೇಳೋದಕ್ಕೆ ನಮ್ಮ ಗ್ರಾಮದಿಂದ ಅವ್ರಿಗೆ ಆ, ಹೇಳಿ ಇದನ್ನ ಕಾಲಾವಕಾಶ ತಗೊಂಡಿದ್ದೀವಿ.
ಒಂದು
ಇಲ್ಲಾಂದ್ರೆ ಇಡೀ ಉಗ್ರ ಹೋರಾಟ ಮಾಡಬೇಕು ಅಂದ್ರೆ ಇಡೀ ತಾಲೂಕು ಆಡಳಿತ ಮತ್ತೆ ತಾಲೂಕು ಡಿ ಎಸ್ ಎಸ್ ಸಂಘಟನೆಯವರು ಇರ್ಬೋದು, ಅಥವಾ ತಾಲೂಕು ಒಕ್ಕೂಟ ಸಂಘ ಇರ್ಬೋದು, ಇಡೀ ತಾಲೂಕಿನ ಎಲ್ಲಾ ಜ ನಮ್ಮ ಪರಿಶಿಷ್ಟ ಜಾತಿ ಎಲ್ಲಾ ಜನಾಂಗದವರು ಕೂಡ ಆ ರಾಜ್ಯದಂತ ಹೋರಾಟ ಮಾಡ್ತೀವಿ ಅಂತ ನಾವು ಈಗ ಕೂಡಲೇ ಇದು ಮಾಡ್ತಾ ಇದ್ದೀವಿ. ಒಂದು ವರ್ಷ ಒಂದು ವರ್ಷದ ಹಿಂದೆ ಇದೇ ರೀತಿ ಆ ಸರ್ಕಲ್ನಲ್ಲಿ ಬೋರ್ಡ್ ನೀಡೋ ವಿಚಾರವಾಗಿ ನಾಯಕರ ಜನಾಂಗದವ್ರಿಗೂ ಮತ್ತೆ ಪರಿಶಿಷ್ಟ ಜಾತಿ ಜನಾಂಗದವ್ರಿಗೂ ಕೋಮು ಗಲಭೆಯಾಗಿ ಆ, ಅದರ ಪ್ರಯುಕ್ತ ತಾಲೂಕು ಆಡಳಿತ ಮತ್ತೆ ನಮ್ಮ ಪೊಲೀಸ್ ಇಲಾಖೆಯವರು ಎಲ್ಲ ಸೇರಿ ಆ ಫ್ಲೆಕ್ಸ್ ಅನ್ನು ಸರ್ಕಲ್ನಲ್ಲಿ ಹಾಕ್ಸಿದ್ರು. ಅದು ಹಾಗೆ ನಡ್ಕೊ ಬರ್ತಾ ಇತ್ತು. ಈಗ ರಾತ್ರಿ ರಾತ್ರಿ ವೇಳೆದಲ್ಲಿ ಆ, ನಿನ್ನೆ ರಾತ್ರಿ ಸುಮಾರು ಹನ್ನೆರಡು ಗಂಟೆ ಸಮಯದಲ್ಲಿ ಮಳೆ ಬಂದ ಕಾರಣ, ಕರೆಂಟ್ ಹೋಗಿದ ಕಾರಣ ಯಾರೋ ಕಿಡಿಗೇಡಿಗಳು ಫ್ಲೆಕ್ಸ್ ಅನ್ನು ಹರಿದಾಕಿ ಅದಕ್ಕೆ ಕೆಮ್ಮಣ್ಣನ್ನು ಸವರಿದ್ದಾರೆ. ಅವ್ರಿಗೆ ತಕ್ಕ ಶಿಕ್ಷೆ ಆಗಬೇಕು ಅಂತ ನಮ್ಮ ಗ್ರಾಮದಿಂದ ನಮ್ಮ ಬೀದಿಯ ಪರಿಶಿಷ್ಟ ಜಾತಿ ಎಲ್ಲ ಜನಾಂಗದವರು ಕೂಡ ಸ್ಟ್ರೈಕ್ ಅನ್ನು ಮಾಡಿದ್ರು. ಆ ಆ- ಆ ಸಮಯದಲ್ಲಿ ನಮ್ಮ ಆ, ಮುಖ್ಯಸ್ಥರಾದ ನಮ್ಮ ಪುರುಷೋತ್ತಮ ನಗರಸಭಾ ಅಧ್ಯಕ್ಷರಾದ ಆ, ಪುರುಷೋತ್ತಮನವರು ಬಂದಿದ್ರು, ಮತ್ತೆ ತಾಲೂಕು ತಹಸೀಲ್ದಾರ್ ದಂಡಾಧಿಕಾರಿಗಳು ಬಂದಿದ್ರು, ಮೊನ್ನೆ ಡಿ ಎಸ್ ಪಿ ಅವರು ಬಂದಿದ್ರು. ಈ ಸಮಯದಲ್ಲಿ ಅವರು ಒಂದು ವಾರ ಸಮಯನ ತಗೊಂಡಿದ್ದಾರೆ. ಯಾರು ಈ ಕೆಲಸಗಳನ್ನು ಮಾಡಿದ್ದಾರೆ ಅವರನ್ನ ಸರಿಯಾದ ಕ್ರಮ ತಗೊಳ್ತೀವಿ, ಒಂದು ವಾರ ಕಾಲಾವಕಾಶ ಕೊಡಿ ಅಂತ ಹೇಳೋದಕ್ಕೆ ನಮ್ಮ ಗ್ರಾಮದಿಂದ ಅವ್ರಿಗೆ ಆ, ಹೇಳಿ ಇದನ್ನ ಆ, ಕಾಲಾವಕಾಶ ತಗೊಂಡಿದ್ದೀವಿ.
ಒಂದು
ಇಲ್ಲಾಂದ್ರೆ ಇಡೀ ಉಗ್ರ ಹೋರಾಟ ಮಾಡಬೇಕು ಅಂದ್ರೆ ಇಡೀ ತಾಲೂಕು ಆಡಳಿತ ಮತ್ತೆ ತಾಲೂಕು ಡಿ ಎಸ್ ಎಸ್ ಸಂಘಟನೆಯವರು ಇರ್ಬೋದು, ಅಥವಾ ತಾಲೂಕು ಒಕ್ಕೂಟ ಸಂಘ ಇರ್ಬೋದು, ಇಡೀ ತಾಲೂಕಿನ ಎಲ್ಲಾ ಜ- ನಮ್ಮ ಪರಿಶಿಷ್ಟ ಜಾತಿ ಎಲ್ಲಾ ಜನಾಂಗದವರು ಕೂಡ ಆ ರಾಜ್ಯದಂತ ಹೋರಾಟ ಮಾಡ್ತೀವಿ ಅಂತ ನಾವು ಈಗ ಕೂಡಲೇ ಇದು ಮಾಡ್ತಾ ಇದ್ದೀವಿ.
ಇಲ್ಲಿ ರೋಡಲ್ಲಿ ಕೂತಿರ್ತೀರೋ ನಾವು ಬೇರೆ ಕೆಲಸಗಳಿಗೆ ಹೋಗ್ಲಿಕ್ಕೆ ಆಗೋದಿಲ್ಲ. ಬೇರೆ ರೀತಿನಲ್ಲಿ ಈಗ ನಾವು ಎಲ್ ಬೇರೆ ರೀತಿನಲ್ಲಿ ಏನೇನೋ ತನಿಖೆ ಮಾಡಬೇಕಾಗಿತ್ತು. ಆ ತನಿಖೆ ಆ ತನಿಖೆಗೆ ಹೋಗ್ಬೇಕು ಅಂತ ಹೇಳಿದ್ರೆ ನಾವು ಇಲ್ಲಿಂದ ನೀವು ನಿಮ್ಮ ಸಹಕಾರ ಇರ್ಬೇಕು ನಮ್ಗೆ. ನಿಮ್ ಸಹಕಾರ ಇದ್ರೆ ನಾವು ಖಂಡಿತವಾಗಿ ನಾವು ಅದನ್ನ ಪತ್ತೆ ಮಾಡ್ಲಿಕ್ಕೆ ಸುಲಭ ಆಗುತ್ತೆ. ನಿಮ್ ಸಹಕಾರ ಕೊಡಿ. ಈಗಾಗಲೇ ನೀವು ಒಂದು ಪಟ್ಟಿ ಏನಾದ್ರು ಹೇಳಿದಾರೆ ನಮ್ಗೆ, ನಾನು ಇಲ್ಲಿ ಬಹಿರಂಗವಾಗಿ ಎಲ್ಲಾನು ಅದನ್ನ ಹೇಳಲಿಕ್ಕೆ ಆಗೋದಿಲ್ಲ. ನಾವು ಅದ್ರ ಮೇಲೆ ಕ್ರಮ ತಗೋಬೇಕು ಅಂತಂದ್ರೆ ನಮ್ಮ ಎಲ್ಲಾ ಪೊಲೀಸವರು ಇಲ್ಲೇ ಇದ್ರೆ ನಾವು ಎಲ್ಲಿ ಕ್ರಮ ವಹಿಸ್ಬೇಕಾಗತ್ತೆ? ದಯಮಾಡಿ ನೀವು ಪ್ರತಿಭಟನೆಯನ್ನ ಇಲ್ಲಿ ಕೈ ಬಿಡಿ. ನಾವು ಖಂಡಿತವಾಗಿಯೂ ಕ್ರಮ ತಗೋತೀವಿ. ನಾವು ಯಾವುದೇ ರೀತಿಯಲ್ಲಿ ಅಂಬೇಡ್ಕರ್ ಅವ್ರಿಗೆ ಅವಮಾನ ಮಾಡಿರ್ತಕ್ಕಂಥವ್ರಿಗೆ ಖಂಡಿತವಾಗ್ಲೂ ಅವ್ರ ಮೇಲೆ ಕ್ರಮ ತಗೊಂಡು ಶಿ- ಕಾನೂನು ಪ್ರಕಾರವಾಗಿ ಶಿಕ್ಷೆ ಆಗಂತ ಕ್ರಮವನ್ನ ನಾವು ವಹಿಸ್ತೀವಿ.